ಒಂದು ಕಡೆ ಕೋರ್ಟ್ಗೆ ಸುಳ್ಳು ಮಾಹಿತಿ, ಅರಣ್ಯ ಅಧಿಕಾರಿ ಮರಗಳನ್ನ ಸೀಸ್ ಮಾಡಲಾಗಿದೆ, ಅವುಗಳನ್ನ ಗೌರೇನಹಳ್ಳಿ ಸಸ್ಯ ಕೇಂದ್ರದಲ್ಲಿ ಇಡಲಾಗಿದೆ ಅಂತ ಅರಣ್ಯ ವಲಯ ಅಧಿಕಾರಿಗಳು ಕೋರ್ಟ್ಗೆ ಲಿಖಿತ ಹೇಳಿಕೆ ಹಾಗೂ ಎಫ್ಐಆರ್ ನಲ್ಲೂ ದಾಖಲು ಮಾಡಿದ್ದಾರೆ. ಆದರೆ ಇದುವರೆಗೆ ಕಟಾವಾದ ಮರಗಳು ರೈತರ ಜಮೀನಲ್ಲಿ ಇದೆ, ಅವುಗಳನ್ನು ತಂದು ಅರಣ್ಯ ಇಲಾಖೆಯ ಸಸ್ಯ ಕೇಂದ್ರಕ್ಕೆ ತರಲು ವಲಯ ಅರಣ್ಯಾಧಿಕಾರಿ ಡಿಮ್ಯಾಂಡ್ ಇಲ್ಲ ಅಂದ್ರೆ ಏನು ಮಾಡ್ತೇವೋ ನೋಡಿ ಅಂತ ಆವಾಜ್. ಈಗಾಗಲೇ ಕೋರ್ಟ್ಗೆ ಇಲಾಖೆ ವಶದಲ್ಲಿ ಇದೆ ಅಂತ ಕೋರ್ಟ್ಗೆ ಸುಳ್ಳು ಮಾಹಿತಿಯನ್ನು ಕೊಡ್ತಾರೆ. ಇನ್ನೊಂದು ಕಡೆ ನೀವೇ ತಂದು ಹಾಕಿ ಅಂತ ಈಗ ರೈತರಿಗೆ ಒತ್ತಡ ಹೇರ್ತಾ ಇದ್ದಾರೆ. ಅದು ಮಾತ್ರವಲ್ಲದೆ ನಮ್ಮ ಮೇಲೆ ಮತ್ತೊಂದು ಕೇಸ್ ದಾಖಲು ಮಾಡಲು ಅರಣ್ಯಾಧಿಕಾರಿಗಳು ಕೆಮ್ಮತ್ತು ನಡೆಸ್ತಾ ಇದ್ದಾರೆ ಅಂತ ರೈತರು ಕಣ್ಣೀರು ಹಾಕಿದ್ದಾರೆ. ಯಾರು ಈತ? ಆನೇಕಲ್ ವಲಯ ಅರಣ್ಯಾಧಿಕಾರಿ ಬಾಲಕೃಷ್ಣ ರೈತರ ಪಾಲಿಗೆ ಕಂಟಕ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಎಂ ಮೇಡಹಳ್ಳಿ ಕಕ್ಲಂನೇಶ್ವರ ದೇವಾಲಯದ ಸಮೀಪ ಸರ್ವೆ ನಂಬರ್ ಹಳೆ ನಂಬರ್ ಮೂವತ್ತೈದು ಪೋಡಿ ಆದ ನಂತರ ಹೊಸ ನಂಬರ್ ಎಂಬತ್ತು ಬಾರ್ ಎರಡರಲ್ಲಿ ಒಂದು ಎಕರೆ ಹತ್ತು ಗುಂಟೆ ಜಾಗ ಮಂಜುನಾಥ್ ಎಂಬುವರು ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ರು. ಆ ಜಾಗದಲ್ಲಿ ಏಳು ನೇರಳೆ ಮರಗಳಿದ್ದು ತಹಶೀಲ್ದಾರ್ ಕಚೇರಿಯಿಂದ ಬೆಳೆ ದೃಢೀಕರಣ ಪತ್ರದಲ್ಲಿ ಮರಗಳು ನಮೂದಾಗಿತ್ತು. ಅವುಗಳನ್ನ ಸ್ವಂತಕ್ಕಾಗಿ ಕಡಿತಾ ಇದ್ರು. ಆ ವೇಳೆ ಅರಣ್ಯಾಧಿಕಾರಿಗಳು ಮರ ಕಡಿಯುವ ಜಾಗಕ್ಕೆ ಬಂದಿದ್ರಂತೆ. ಆ ಜಮೀನಲ್ಲಿ ದಿಶಾಂಕ್ ಆಪ್ ಮೂಲಕ ಇದು ಗೋಮಾಳ ಸರ್ವೆ ನಂಬರ್ ಮೂವತ್ತೈದು ಜಮೀನು ಅಂತ ಹೇಳಿ ಮರಗಳನ್ನ ಸೀಸ್ ಮಾಡಿ ಎಫ್ಐಆರ್ ದಾಖಲು ಮಾಡಿದ್ದಾರೆ ಅಂತೆ. ಆದರೆ ಎಫ್ಐಆರ್ ದಾಖಲು ಮಾಡುವ ಮುಂಚೆ ತಾಲೂಕು ದಂಡಾಧಿಕಾರಿಗಳಿಗೆ ಇದು ಹಿಡುವಳಿ ಜಾಗನ ಗ್ರಾಂಟ್ ಜಾಗನ ಅನ್ನುವ ಕ್ಲಾರಿಫಿಕೇಶನ್ ತೆಗೆದುಕೊಳ್ಳದೆ ಅರಣ್ಯಾಧಿಕಾರಿಗಳು ಏಕಾಏಕಿ ನಮ್ಮ ಮೇಲೆ ಕೇಸ್ ದಾಖಲು ಮಾಡಿದ್ದಾರೆ. ಅದಲ್ಲದೆ ಜಮೀನಲ್ಲಿರುವ ಮರಗಳನ್ನ ಈಗ ನೀವೇ ತಂದು ಹಾಕುವಂತೆ ನಮಗೆ ಒತ್ತಡ ಹೇರ್ತಾ ಇದ್ದಾರೆ. ಅದಲ್ಲದೆ ಮರಗಳನ್ನ ತುಂಬುವ ವೇಳೆ ಮತ್ತೊಂದು ಕೇಸ್ ದಾಖಲು ಮಾಡಲು ಪ್ಲಾನ್ ಮಾಡಿದ್ದಾರೆ ಅಂತ ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ಇನ್ನು ಅರಣ್ಯಾಧಿಕಾರಿಗಳು ಹೇಳೋ ಪ್ರಕಾರ ದಿಶಾಂಕ್ ಆಪ್ನಲ್ಲಿ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಗೋಮಾಳ ಜಮೀನು ಅಂತ ತೋರಿಸ್ತಾ ಇದೆ, ಹಾಗಾಗಿ ನಾವು ಕೇಸ್ ದಾಖಲು ಮಾಡಿದ್ದಾರೆ ಅಂತ ಅರಣ್ಯ ವಲಯ ಅಧಿಕಾರಿ ಬಾಲಕೃಷ್ಣ ಸಮಂಜಸವಲ್ಲದ ಉತ್ತರ ಕೊಡ್ತಾ ಇದ್ದಾರೆ. ಅತ್ತ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಅದೇ ಮರಗಳಿರುವ ಸ್ಥಳದಲ್ಲಿ ಕಕ್ಕಮಲ್ಲೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯ ಶ್ರೀ ವಾಹಿನಿಯ ಪ್ರಸನ್ನ ಈ ಜಾಗ ದೇವಸ್ಥಾನಕ್ಕೆ ಸೇರಿದು ಅಂತ ಬೋರ್ಡ್ ಹಾಕಿದ್ದಾರೆ. ಇಷ್ಟೆಲ್ಲ ಗೊಂದಲ ಇದ್ರೂ ಯಾರೋ ಮಾತು ಕೇಳಿ ರೈತರಿಗೆ ತೊಂದರೆ ಕೊಡ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿತ್ತು. ಇನ್ನು ಗ್ರಾಮಸ್ಥರು ಹೇಳುವಂತೆ ಊರಿನವರು ಇಲ್ಲದೆ ಎಲ್ಲಿಂದಲೋ ಬಂದು ಅದರ ಟ್ರಸ್ಟ್ನವರು ಅಂತ ಒಂದು ಕಡೆ ದಬ್ಬಾಳಿಕೆ ಮಾಡ್ತಾ ಇದ್ದಾರಂತೆ. ಯಾರು ಈತ ಪ್ರಸನ್ನ ಕುಮಾರ್ ಎಂದು ರೈತರ ಆರೋಪ. ಇದೆಲ್ಲ ಅರಣ್ಯಾಧಿಕಾರಿ ಬಾಲಕೃಷ್ಣರವರ ಗಮನಕ್ಕೆ ಬರ್ಲಿಲ್ವೇ? ರೈತರು ಇದು ಗ್ರಾಂಟ್ ಜಮೀನು, ತೌಪಮ್ಮ ಎಂಬುವರಿಗೆ ಸರ್ಕಾರದಿಂದ ಗ್ರಾಂಟ್ ಆಗಿದ್ದು ಅದನ್ನ ಸಂಪತ್ ಎಂಬುವರು ಖರೀದಿ ಮಾಡಿದ್ರು. ಅದಾದ ಬಳಿಕ ಮಂಜುನಾಥ್ ಜಮೀನು ಖರೀದಿ ಮಾಡಿದ್ದಾರೆ. ಆದ್ರೆ ಅರಣ್ಯಾಧಿಕಾರಿಗಳು ಇಲ್ಲಸಲ್ಲದ ಆರೋಪ ಮಾಡಿ ನಮಗೆ ತೊಂದರೆ ನೀಡ್ತಾ ಇದ್ದಾರೆ ಅಂತ ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ಅದಲ್ಲದೆ ತಹಶೀಲ್ದಾರ್ ಅವರು ಖುದ್ದು ಬೆಳೆ ದೃಢೀಕರಣದಲ್ಲಿ ಸ್ಪಷ್ಟವಾಗಿ ನಮೂದು ಮಾಡಿದ್ದಾರೆ ಹೊಲದಲ್ಲಿ ಮರಗಳಿರುವ ಬಗ್ಗೆ. ಅರಣ್ಯಾಧಿಕಾರಿ ಬಾಲಕೃಷ್ಣ ಉಪಟಳ ತಾಳಲಾರದೆ ಈ ಭಾಗದ ರೈತರು ಕಂಗಾಲಾಗಿದ್ದಾರೆ. ಅರಣ್ಯ ಅಧಿಕಾರಿಗಳು ದೌರ್ಜನ್ಯದಿಂದಾಗಿ ನಮಗೆ ವಿನಾಕಾರಣ ತೊಂದರೆ ನೀಡುತ್ತಾ ಇದ್ದಾರೆ ಅಂತ ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಪ್ರಕರಣವನ್ನ ವಿಶೇಷವಾಗಿ ತೆಗೆದುಕೊಂಡು ತನಿಖೆ ಮಾಡಬೇಕೆಂದು ಸಾರ್ವಜನಿಕರು ಒತ್ತಾಯ ಮಾಡ್ತಾ ಇದ್ದಾರೆ.
ಫೋಟೋಗಳು ನಾನು ಕೊಟ್ಟಿದ್ಯಾ?
ಅಲ್ಲಿ ಕಕ್ಮಲೇಶನ್ ಬೆಟ್ಟ ಬರ ಮರಗಳು ಹೊಡೆದ್ರಲ್ಲ, ಆ ಮರಗಳೆಲ್ಲ ತಗೊಂಬಂದು ಇಲ್ಲಿ ಹಾಕಿದ್ದೀನಿ ಅಂದ್ರೆ ಇಲ್ಲ ಅವ್ರೆ.
ಕಟ್ ಮಾಡಿ ಇಟ್ಕೊಂಡಿದ್ದೇವೆ ಸರ್.
ಹಾಂ,
ಇಲ್ಲಿಗೆ ಬರಲ್ಲ ಅವ.
ಮತ್ತೆ
ಹಾಕಿಲ್ಲ ಇಲ್ಲಿ ಯಾವುದು ಮರಗಳು ಹಾಕಿಲ್ಲ ಒಂದು ತಿಂಗಳಿಂದ ಈಚೆಗೆ ಯಾವುದು ಮರಗಳು ಏನೂ ಹಾಕಿಲ್ಲ ಇಲ್ಲಿ.
ಹಾಂ,
ನೀವು ಎಷ್ಟು ದಿನ ಕೆಲಸ ಮಾಡ್ತೀರಾ?
ಅದೊಂದು ಲೋಡ್ ತೊಗೊಂಡು
ಹಾಂ,
ಯಾರು?
ಒಂದು ಲೋಟ ತಂದು ಹಾಕಿದ್ದೆ ಅಷ್ಟೇ.
ಆಯಮ್ಮ ಐವತ್ತು ವರ್ಷದಿಂದ ಮಾಡ್ತಾಳೆ, ನಾವು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ನಾವು ಹೇಳ್ತಾ ಒಂದು ತಿಂಗಳಿಂದ ಮಾಡ್ತಾ ಇರೋದಮ್ಮ ಹೇಳ್ತಾ ಇರೋದು, ಹತ್ತು ವರ್ಷದಿಂದ ಬೇಡ ನಮಗೆ, ಒಂದು ತಿಂಗಳಿಂದ ಈಚೆ ಅವನ ಮರಗಳು ಬಂದು ಬಾ.
ಒಂದು ತಿಂಗಳಿಂದ ಈಚೆಗೆ ಇಷ್ಟು ದಪ್ಪ ಮರಗಳು ಯಾವ ತಗೊಂಬಂದು ಹಾಕಿಲ್ಲ?
ಒಂದು ನೇರಳೆ ಮರಗಳು
ನೇರಳೆ ಮರಗಳು ಯಾವ ತಂದು ಹಾಕಿಲ್ಲ?
ಹ್ಞೂ ಹ್ಞೂ
ಮತ್ತೆ ಅಲ್ಲೇ
ತಿಂಗಳ ತಿಂಡಿ ಯಾವುದು ತಂದು ಹಾಕಿ
ಯಾವುದು ತಂದು ಹಾಕಿಲ್ಲ? ಮತ್ತೆ ಇಲ್ಲೆಲ್ಲ ಹಾಕಿದ್ದೀನಿ ಅಂತ ನಮ್ಗೆ ಹೇಳಿದ್ರು, ಅದಕ್ಕೆ.
ನೀರು ಬಾಯಿಗೆ ಹಾಕ್ಯಂಡು ಉಗಿರಿ.
ಅಯ್ಯೋ ಏನಮ್ಮ ನೀನು ಹೇಳ ಬಿಡಮ್ಮ ಹೋಗಲ್ಲ. ಬೀಜ ಹಚ್ಚಿ
ತಿನ್ಬೋದ ಅಂದ, ಅದಕ್ಕೆ ಒಂದು ಇದು ತೋರಿಸ್ಕೊಟ್ನೆ, ಕಚ್ಚಿ ನೋಡು ಅಂತಂದ ಕೊಟ್ಟೆ ನಂಗೆ.
ಹಾಂ,
ಯಾರು ಸಾಹೇಬ್ರು ಇವಾಗಿಲ್ಲ? ಡಿ ಆರ್ ಎಫ್ ಯಾರು ಈಗ? D R F
Balakrishna sir
D R F ಹಾಂ ಯಾವ ಬಂದಿದ್ರ?
ಬಾಲಕೃಷ್ಣ ಸರ.
ನಿನ್ನೆ ಬಂದಿದ್ರು
ಯಾರು ಬಂದಿದ್ರ? ಏನು ಗಿಡಗಳವ ಈಗ? ಗಿಡ ಗಿಡಗಳು ಏನು ಗಿಡಗಳಿದೆ ಅಷ್ಟೇನಾ?
ನೋಡಿ, ಇಲ್ಲಿರೋ ಗಿಡನೇ.
ಈ ವರ್ಷ ಜಾಸ್ತಿ ಬಂದಿಲ್ಲ ಅಂತ.
ಬೇಗ ಇದನ್ನು ಎತ್ಕೊಂಡೋಗಿ ಅವ್ರೇನೋ ಕಾನೂನು ಕ್ರಮ ಕೈಗೊಳ್ಬೇಕಾಗಿತ್ತು. ಇಲ್ಲಾಂದರೆ ನಮ್ಮ ಕಾನೂನು ದಂಡಾಧಿಕಾರಿಗಳಿದ್ದಾರೆ ತಹಸೀಲ್ದಾರ್ ಅವ್ರಿಗೆ, ಅವ್ರಿಗೊಂದು ಮನವಿ ಕೊಟ್ಟು ಅವ್ರನ್ನ ಕರ್ಕೊಬಂದು ಇಳುವರಿ ಜಮೀನು ಯಾವುದು, ಗ್ರ್ಯಾಂಟ್ ಯಾವುದು, ಗ್ರ್ಯಾಂಟ್ ಲ್ಯಾಂಡ್ ಯಾವುದು ಅಂದ್ಬಿಟ್ಟು ಅವರು ಅರಣ್ಯಾಧಿಕಾರಿಗಳು ಅವ್ರಿಗೆ ಒಂದು ಮೆಮೊ ಕೊಡಬೇಕಾಗಿತ್ತು. ಯಾಕೆ ಕೊಡಲಿಲ್ವೋ ಗೊತ್ತಾಗ್ತಾ ಇಲ್ಲ.
ಅಲ್ಲ, ನಿಮ್ಮ ಅಭಿಪ್ರಾಯದಂತೆ ಇದು ಯಾವ್ದು ಲ್ಯಾಂಡ್ ಏನು ಅಂತಾನೆ ಕ್ಲಾರಿಫಿಕೇಶನ್ ತಗೊಂಡೇ ಇದನ್ನು ಕಟಾವು ಮಾ ಇದು ಕೇಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ?
ಹೌದು, ನಮ್ ಈಗ ಅಕಸ್ಮಾತ್ ಏನಿದ್ರೆ ಈಗ ತಾಲೂಕು ದಂಡಾಧಿಕಾರಿಗಳಿರ್ತಾರೆ, ಅವ್ರಿಗೆ ಕೊಟ್ಟು ಅವ್ರನ್ನೆಲ್ಲ ಕರೆಸಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇದ್ದಾರೆ ಬಂದು ಇದು ಇದು ಜಾಗ ಯಾವುದು, ಇದು ಗ್ರ್ಯಾಂಟ್ ಲ್ಯಾಂಡಾ ಇಲ್ಲ ಸರ್ಕಾರಿ ಲ್ಯಾಂಡಾ ಅಂದ್ಬಿಟ್ಟು ಕೊಡ್ಬೋದಾಗಿತ್ತಲ್ಲ ತಹಸೀಲ್ದಾರ್ಗೆ.
ಅಲ್ಲ, ಈಗ ನೀವು ಇದೇ ಗ್ರಾಮಸ್ಥರಾಗಿ ಇದು ಇದು ಲೀಗಲ್ ಆಗಿದೆಯಾ ಇಲ್ಲೀಗಲ್ ಆಗಿದೆಯಾ ಸರ್? ಈಗ
ಇದು ನನ್ನ ಪ್ರಕಾರ ಪ್ರಕಾರ ಏನೂ ಇಲ್ಲ ಸರ್. ಇದು ಡಾಕ್ಯುಮೆಂಟ್ ಪ್ರಕಾರ ತೋಪಮ್ಮನಿಗೆ ಗ್ರ್ಯಾಂಟ್ ಆಗಿರ್ತದೆ.
ಹ್ಞೂ ಅಂದರೆ ಪಟ್ ಪಕ್ಕ ಹಿಡುವಳಿ ಜಮೀನು ಅಂತೀರಾ?
ಆ ಇಳುವರಿ ಜಮೀನು ರಾಗಿ ಎಲ್ಲ ಮಾಡ್ತಾ ಇದ್ರು ನೋಡ್ರಿ, ಅದೆಲ್ಲ ಕಟಾವು ಮಾಡಿದ್ದಾರೆ ಆ ಕಡೆ ಎಲ್ಲ.
ಈಗ
ನಾನು
ಹ್ಞೂ ಹ್ಞೂ ಇದು ಹಿಡುವಳಿ ಜಮೀನೇ ಬರುತ್ತೆ ಅಂತೀರಾ?
ಆ ಇಳುವರಿ ಜಮೀನೇ ಬರುತ್ತೆ. ಅಕಸ್ಮಾತ್ ಬಂದಿಲ್ವಾ ಕಾನೂನು ಪ್ರಕಾರ ಅದೇನೈತೋ ಮರಗಳು ಅವ್ರು ತಗೊಂಡ್ಲಿ, ಬಟ್ ಜಮೀನಿಗೂ ಮರಗಳಿಗೆ ಸಂಬಂಧ ಇಲ್ಲ.
ಹ್ಞೂ ಅಂದರೆ ಏಕಾಏಕಿ ಬಂದು ಫಾರೆಸ್ಟ್ ಅವರು ದೌರ್ಜನ್ಯವಾಗಿ ಕೇಸ್ ಮಾಡಿದ್ದಾರೆ ಅಂತ ಹೇಳ್ತೀರಾ?
ಆ ಥರಕ್ಕಿಂತನೂ ಅದೇನಿದೆ ಕಾನೂನು ಅಡಿಯಲ್ಲಿ ಅವ್ರು ಏನು ತಗೊಂತಾರೋ ಕ್ರಮ ತಗೊಂಡ್ಲಿ.
ಹ್ಞೂ ಹ್ಞೂ
ಒಂದು ವೇಳೆ ಹಂಗೇನಿದ್ರೆ ಅದು ಕೋರ್ಟ್ ಇದೆ, ಕಚೇರಿ ಇದೆ, ಬೇರೆ ಏನೋ ಅವರು ಮಾಡ್ಕೊಂಡ್ಲಿ.
ಹ್ಞೂ ಹ್ಞೂ ಇದು ಕಟಾವು ಮಾಡಿ ಎಷ್ಟು ದಿನ ಆಯ್ತು ಸರ್ ಇದು ಮರಗಳೆಲ್ಲ?
ಇದು ಕಟಾವು ಮಾಡಿ ಸುಮಾರು ಒಂದು ತಿಂಗಳು ಹತ್ತತ್ರ ಆಗಿದೆ. ಬಟ್ ಎಲ್ಲ ಇಲ್ಲೇ ಇದ್ದಾವೆ.
ಹಾಂ ಹಾಂ
ಅವ್ರು ಇನ್ನೂ ತಗೊಂಡೋಗ್ಲಿಲ್ಲ. ಯಾಕೆ ತಗೊಂಡೋಗ್ಲಿಲ್ಲ ಗೊತ್ತಿಲ್ಲ.
ಅಲ್ಲ, ಎಫ್ ಐ ಆರ್ ಕಾಪಿಯಲ್ಲಿ ಈಗಾಗಲೇ ನಾವು ನೋಡಿದಂಗೆ ಇದು ಆಲ್ರೆಡಿ ಮರಗಳು ಸೀಸ್ ಮಾಡಿಕೊಂಡು ವಶಕ್ಕೆ ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಮರಗಳು ಇಲ್ಲೇ ಇದಾವಲ್ಲ ಸರ್?
ಬಟ್ ಇಲ್ಲೇ ಇದಾವಲ್ಲ, ಯಾಕೆ ತಗೊಂಡೋಗ್ಲಿಲ್ವೋ ಗೊತ್ತಿಲ್ಲ.
ಹ್ಞೂ
ಇಲ್ಲ ಅಕಸ್ಮಾತ್ ತಗೊಂಡೋಗ್ಲಿಲ್ವೋ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರು ಫಾರೆಸ್ಟ್ ಆಫೀಸರ್ ಕೊಡ್ಬೇಕಾಯ್ತು
ಸರ್ಕಾರಿ ಜಾಗ ಅಂತ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಇದೆ ಅಂತ ರೈತರು ಒಂದು ಕಡೆ ಪಟ್ಟ ಜಮೀನು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್ ಇದು?
ಸರ್. ಇದು ಮೂಲ ಬಂದು ತೋಪಮ್ಮನ್ಗಾಗಿರ್ತದೆ ಗ್ರ್ಯಾಂಟು.
ಹಾಂ
ತೋಪಮ್ಮನ ಕಡೆಯಿಂದ ಸಂಪತ್ತನ್ನವರು ಕೊಂಡ್ಕೊಂತಾರೆ.
ಹ್ಞೂ
ಅವರು ಪೋಡಿ ಎಲ್ಲ ಮಾಡಿಸಿ ಮಂಜುನಾಥನ್ನವರು ಮಾರಿರ್ತಾರೆ. ಇದು ಎರಡು ಮೂರು ಕೈ ಬದಲಾವಣೆ ಆಗಿ ಆಲ್ರೆಡಿ ಇದು ಇಳುವರಿ ಜಮೀನು.
ಹ್ಞೂ ಹ್ಞೂ
ಇದು ಪೋಡಿ ಎಲ್ಲಾಗಿ ಬೇರೆ ನಂಬರ್ ಬಂದಿದೆ.
ಹ್ಞೂ ಈಗ ಸರ್ವೆ ನಂಬರ್ ಮೂವತ್ತೈದು ಅಂತ ಹೇಳ್ತಾರೆ ಫಾರೆಸ್ಟ್ ಅವರು, ಹೆಂಗೆ ಸರ್ ಇದು?
ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ ಸರ್. ಈ ಸರ್ವೆ ನಂಬರ್ ಮೂವತ್ತೈದು ಎ ಮೇಡಳಿಗೆ ಸಂಬಂಧಪಟ್ಟಿದ್ದು.
ಹಾಂ.
ನಮ್ಮದು ಎಲ್ಲ ಆ ಕಡೆ ಎಲ್ಲ ಜಾಗ ಇದೆ. ಹಾಗಾಗಿ ಇದು ಸರ್ವೆ ನಂಬರ್ ಮೂವತ್ತೈದರಲ್ಲಿ ಪೋಡಿಯಾಗಿ ಎರಡು ಮೂರು ಕೈ ಮಾತಿ ಮಂಜುನಾಥನವ್ರು ತಗೊಂಡಿದ್ದಾರೆ.
ವರದಿ Anand Kumar, K ninety nine Kannada news channel, Anekal.